Sanju weds Geetha part two ಈ ವರ್ಷದ ಬಹುನಿರೀಕ್ಷಿತ ಚಿತ್ರಗಳಲ್ಲೊಂದು. Nagashekhar ನಿರ್ದೇಶನದ ಚಿತ್ರದ ಮುಖ್ಯ ಭೂಮಿಕೆಯಲ್ಲಿ srinagarkitty ಮತ್ತು rachitaram ನಟಿಸುತ್ತಿದ್ದಾರೆ. ಹದಿಮೂರು ವರ್ಷಗಳ ಹಿಂದೆ ತೆರೆ ಕಂಡು ಯಶಸ್ಸು ಕಂಡಿದ್ದ ಸಂಜು ವೆಡ್ಸ್ ಗೀತಾ ಚಿತ್ರದಂತೆ ಇದೂ ಮ್ಯೂಸಿಕಲ್ ಹಿಟ್ ಆಗಲಿದೆ ಎನ್ನುವ ವಿಶ್ವಾಸದಲ್ಲಿದ್ದಾರೆ ಡೈರೆಕ್ಟರ್ Nagashekhar. ಇದಕ್ಕಾಗಿ ಅವರು ಹಾಡುಗಳನ್ನು ಸಖತ್ ರಿಚ್ ಆಗಿ ಚಿತ್ರಿಸುತ್ತಿದ್ದಾರೆ. ಸ್ವಿಟ್ಜರ್ಲ್ಯಾಂಡ್ನಲ್ಲಿ ಹಾಡೊಂದನ್ನು ಮಾಡಿಕೊಂಡು ಬಂದಿದ್ದ ಚಿತ್ರತಂಡ ಇದೀಗ ಮತ್ತೊಂದು ಅದ್ದೂರಿ ಸಾಂಗ್ ಮಾಡಿದೆ. ಕುಣಿಗಲ್ನ ಯುಬಿ ಸ್ಟಡ್ ಫಾರ್ಮ್ನಲ್ಲಿ ಐದು ದಿನಗಳ ಕಾಲ ಹಾಡೊಂದನ್ನು ಶೂಟ್ ಮಾಡಿದ್ದಾರೆ. ಚಿತ್ರದ ಪ್ರಮುಖ ಹಾಡು ಇದು. ಈ ಹಾಡಿಗೆ ಸುಮಾರು ಐವತ್ತು ಲಕ್ಷ ವ್ಯಯಿಸಿದ್ದೇವೆ. ಒಟ್ಟಾರೆ ಸಿನಿಮಾ ಸುಂದರ ದೃಶ್ಯ ಕಾವ್ಯವಾಗಿ ಮೂಡಿಬರಬೇಕು ಎನ್ನುವುದು ನಮ್ಮ ಉದ್ದೇಶ ಎನ್ನುತ್ತಾರೆ ಚಿತ್ರದ ನಿರ್ಮಾಪಕ ChalavadiKumar. ಚಿತ್ರದಲ್ಲಿ ನಮ್ಮ ನೆಲದ ರೇಷ್ಮೆ ಬೆಳೆಗಾರರ ಸಂಕಷ್ಟಗಳನ್ನು ಹೇಳುತ್ತಿದ್ದೇವೆ. ಇದು ನೆಲದ ಗುಣದ ಲವ್ ಸ್ಟೋರಿ ಆಗಲಿದೆ ಎನ್ನುತ್ತಾರೆ ಚಿತ್ರದ ನಿರ್ದೇಶಕ Nagashekhar. ಶ್ರೀಧರ್ ವಿ ಸಂಭ್ರಮ್ ಸಂಗೀತ ಸಂಯೋಜನೆಯ ಸಿನಿಮಾದ ಹಾಡುಗಳಿಗೆ ಸೋನು ನಿಗಮ್, ಶ್ರೇಯಾ ಘೋಷಾಲ್, ಮಂಗ್ಲಿ ದನಿಯಾಗಿದ್ದಾರೆ. ಎಡಿಟಿಂಗ್ ಟೇಬಲ್ ಮೇಲಿರುವ ಸಿನಿಮಾ ಜೂನ್ನಲ್ಲಿ ತೆರೆಗೆ ಬರುವ ಸೂಚನೆಗಳಿವೆ.